ಸಂಧ್ಯಾ, ಸಂಧ್ಯಾ,
ಇವನ್ಯಾಕೆ ಬೆಳಗ್ಗೆ ಬೆಳಗ್ಗೆನೆ ಸಂಧ್ಯಾನ್ ಕರಿತಾ ಇದ್ದಾನೆ? ಏನು ವಿಷಯ ಇರ್ಬೋದು? ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೊಳ್ಳೋಣ.
ಸಂಧ್ಯಾ, ಅವಾಗ್ಲಿಂದ ಕೂಗ್ತಾನೆ ಇದ್ದೀನಿ. ಹ್ಞೂ ಹಾ ಅಂತಾನು ಅನ್ನಕ್ಕಾಗಲ್ವ ನಿನ್ನ ಕೈಲಿ?
ಹೌದಾ, ನಾನು ಹಿತ್ಲ ಕಡೆ ಇದ್ದೆ, ಕೇಳಿಸ್ಲಿಲ್ಲ. ಈಗ ಅಡಿಗೆ ಮನೆಗೆ ಹೋಗ್ತಿದ್ದೆ, ನೀವು ಕೂಗಿದ್ ಕೇಳಿಸ್ತು ಬಂದೆ.
ಸರಿ, ನೀನು ಬೇಗ ಬೇಗ ಕೆಲಸ ಮುಗಿಸ್ಕೊ. ನಾನು ಜಮೀನ್ ಹತ್ರ ಸ್ವಲ್ಪ ಕೆಲಸ ಇದೆ, ಮಧ್ಯಾಹ್ನ ಹಾಗೆಲ್ಲ ಬಂದ್ಬಿಡ್ತೀನಿ. ಸಂಜೆ ಇಬ್ಬರು ಸಿಟಿಗೆ ಹೋಗಿ ಬರೋಣ.
ಸಿಟಿಗ? ಯಾಕೆ?
ಸುಮ್ಮನೆ ಸುತ್ತಾಡ್ಕೊಂಡು ಬರೋಣ. ಮದುವೆ ಆದಾಗ್ಲಿಂದ ನಾನು ನಿನಗೇನೂ ಕೊಡ್ಸಿಲ್ಲ, ಏನಾದರೂ ಕೊಡ್ಸೋಣ ಅಂತ.
ಹೌದಾ, ನನಗೊಂದು ಸೀರೆ ಕೊಡಿಸ್ತೀರಾ?
ಒಂದೇನು ಎರಡು ಮೂರೇ ತಗೋ, ಯಾರು ಬೇಡ ಅಂತಾರೆ. ಸರಿ, ನಾನು ಜಮೀನ್ ಹತ್ರ ಹೋಗಿ ಬರ್ತೀನಿ. ಅಷ್ಟರಲ್ಲಿ ನೀನು ಬೇಗ ಬೇಗ ಕೆಲಸ ಮುಗಿಸ್ಕೊ.
ಸರಿ ರೀ, ಆಯ್ತು. ನಾನೆಲ್ಲ ಕೆಲಸ ಬೇಗ ಮುಗಿಸ್ಕೊಂಡು ರೆಡಿ ಆಗ್ತೀನಿ. ಅಷ್ಟರಲ್ಲಿ ನೀವು ಬಂದ್ಬಿಡಿ. ಓಹೋ, ಹೆಂಡತಿಗೆ ಸೀರೆ ತಕ್ಕೊಡಕ್ಕೆ ಪೇಟೆಗೆ ಬೇರೆ ಕರ್ಕೊಂಡು ಹೋಗ್ತಾನಾ? ಮಾಡ್ತೀನಿ. ದಿನ ಇಷ್ಟೊತ್ತಿಗೆ ಸೀರೆ ಮಾರ್ಕೊಂಡು ಒಬ್ಬ ಹೋಗ್ತಾ ಇದ್ದ, ಇವತ್ತೇನು ಇಷ್ಟೊತ್ತಾದ್ರೂ ಬಂದೇ ಇಲ್ಲ.
ಸೀರೆ ಸೀರೆ ಸೀರೆ.
ಹಾ, ಇಲ್ಲೇ ಬಂದಲ್ಲ. ಹೇಗೂ ಸಂಧ್ಯಾ ಸೀರೆ ತಗೋಬೇಕು ಅಂತ ಅನ್ಕೊಂಡಿದ್ದಾಳೆ. ಇವನನ್ನೇ ಕರಿತೀನಿ. ಸಂಧ್ಯಾ ಸೀರೆ ನೋಡು ಬಾ ಅಮ್ಮ ಅಂತ ಅವಳನ್ನು ಕರಿತೀನಿ. ಅವಳ ಜೊತೆ ನಾನು ಒಂದೆರಡು ಸೀರೆ ತಗೊಂಡ್ರೆ ಆಗುತ್ತೆ. ಏನಪ್ಪ?
ಹೇಳಿ ಮೇಡಮ್.
ಸೀರೆ ಬೇಕಿತ್ತು, ಯಾವ್ಯಾವ ರೇಂಜಲ್ಲಿದೆ ಅಂತನಾದ್ರೂ ತೋರಿಸ್ತೀಯಾ?
ನಿಮಗೆ ಯಾವ ರೇಂಜಲ್ಲಿ ಬೇಕು? 250 ರೂಪಾಯಿಂದ ಹಿಡಿದು 2,500 ರೂಪಾಯಿವರೆಗೂ ಇದೆ.
ಸರಿ, ನೀನ್ ಒಳಗ್ ಬಾ. ಸಂಧ್ಯಾ, ಸಂಧ್ಯಾ. ಅತ್ತೆ, ಸಂಧ್ಯಾ ಬಾ, ಸೀರೆ ವ್ಯಾಪಾರ ಮಾಡು. ಸೀರೆನಾ ನನಗ? ಹಾ, ನಿನಗೇನೆ, ಬಾ ನೋಡುವಂತೆ. ಅಯ್ಯೋ, ಇವತ್ತು ಸಾಯಂಕಾಲ ಇವರು ಸಿಟಿ ಕರ್ಕೊಂಡು ಹೋಗಿ ಸೀರೆ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿದ್ರೆ ಅತ್ತೆ ಸೀರೆ ತಗೋ ಅಂತ ಹೇಳ್ತಿದಾರಲ್ಲ, ಏನ್ ಮಾಡೋದೀಗ? ಸಂಧ್ಯಾ, ಇದ್ಯಾಕಮ್ಮ ಸುಮ್ಮನೆ ನಿಂತ್ಕೊಂಡಿದ್ಯಾ? ಸೀರೆ ನೋಡು ಬಾ. ಏನಪ್ಪ, ಎಲ್ಲ 1000 ರೂಪಾಯಿ ಮೇಲಿರೋ ಸೀರೆನೇ ತೋರ್ಸಪ್ಪ.
ಸರಿ ಮೇಡಮ್ನವರೇ. ನೋಡಿ ಮೇಡಮ್ನವರೇ, ಇಷ್ಟು 1ರಿಂದ 2,000 ರೂಪಾಯಿ ಒಳಗಡೆ ಇರುವಂಥ ಸೀರೆಗಳು.
ವಾವ್, ಗ್ರೀನ್ ಕಲರ್ಗೆ ಪಿಂಕ್ ಬಾರ್ಡ್ರು ಸೂಪರಾಗಿ ಕಾಣಿಸುತ್ತಿದ್ದು. ಸಂಧ್ಯಾ, ಓಹ್, ನಿನ್ಗೆ ಗ್ರೀನ್ ಕಲರ್ ಸ್ಯಾರಿ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ತಗೋ. ಪರವಾಗಿಲ್ಲ ಅತ್ತೆ. ಏನಪ್ಪ, ಆ ಪಿಂಕ್ ಕಲರ್ ಸ್ಯಾರಿ ಯಾಕೆ ಆ ಕಡೆ ಇಟ್ಟಿದ್ಯಾ? ಆ ಸ್ಟೋನ್ಸ್ ಎಲ್ಲ ಇದೆಯಲ್ಲ, ಅದನ್ನೇ ತೋರ್ಸು.
ಅದು 2,500 ಆಗುತ್ತೆ, ಅದಕ್ಕೆ ಆ ರೇಂಜ್ದು ಬೇರೆ ಕಡೆ ಇಟ್ಟೆ.
ಓ ಹೌದಾ? ರೇಟ್ ಎಷ್ಟಾದ್ರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿದೆ ಮಾತ್ರ. ಎಲ್ಲಿ ಆ ಸೀರೆ ಕೊಡು. ವಾವ್, ಈ ಸೀರೆ ತುಂಬಾ ಚೆನ್ನಾಗಿದೆ ಕಣಪ್ಪ.
ಚೆನ್ನಾಗಿದ್ರೆ ತಗೊಳ್ಳಿ ಮೇಡಮ್ನವರೇ, ಅದಕ್ಕೇನಂತೆ.
ಅಯ್ಯೋ ಬೇಡಪ್ಪ, ನಾನು ನನ್ನ ಸೊಸೆ ತಗೊಳ್ಳಿ ಅಂತ ಕರೆದಿದ್ದು ಅಷ್ಟೇ.
ಈಗೇನಾಯ್ತು, ಅವರು ತಗೊಳ್ಳಿ ನೀವು ತಗೊಳ್ಳಿ. ನಿಮ್ಮ ಸೊಸೆ ಏನೋ ನಿಮಗೆ ಸೀರೆ ಕೊಡ್ಸಲ್ಲ ಅಂತ ಹೇಳ್ತಾರಾ?
ಏನಮ್ಮ ಸಂಧ್ಯಾ, ನನಗೆ ಸೀರೆ ತುಂಬಾ ಇಷ್ಟ ಆಯ್ತು, ನಾನು ತಗೊಳ್ಳ? ಅತ್ತೆ ಕೇಳಿದಾಗ ಬೇಡ ಅಂತ ಹೇಳಕ್ಕಾಗತ್ತಾ? ಸಂಧ್ಯಾ ಆಯ್ತು ತಗೊಳ್ಳಿ ಅಂತ ಹೇಳ್ತಾಳೆ. ತಗೊಳ್ಳಿ ಅತ್ತೆ. ನೀನೇನೋ ತಗೊಳ್ಳಿ ಅಂದ್ಬಿಟ್ಟೆ, ಆದ್ರೆ ಶೇಖರ ಏನ್ ಅನ್ಕೊಳ್ತಾನೋ ಏನೋ ಗೊತ್ತಿಲ್ವಲ್ಲ. ಯಾಕಂದ್ರೆ ಅವನ್ ತಾನೇ ಸೀರೆಗಳಿಗೆಲ್ಲ ದುಡ್ಡು ಕೊಡೋದು. ಅಂದ್ರೆ ಈ ಸೀರೆಗೆಲ್ಲ ನಾವೇ ದುಡ್ಡು ಕೊಡ್ಬೇಕಾ? ನಾನು ಅನ್ಕೊಂಡೆ ಅತ್ತೆ ನನಗೆ ಪ್ರೀತಿಯಿಂದ ಕೊಡಿಸ್ತಾ ಇದ್ದಾರೆ ಅಂತ. ಸಂಧ್ಯಾ, ಏನ್ ಯೋಚನೆ ಮಾಡ್ತಿದ್ಯಮ್ಮ? ಬೇಗ ಹೇಳು. ನೀವ ಸೀರೆ ತಗೊಳ್ಳಿ ಅತ್ತೆ, ನಾನು ಯಾವುದು ತಗೊಳಲ್ಲ. ಏನಮ್ಮ ಸಂಧ್ಯಾ ನೀನು, ನಾನಷ್ಟು ಪ್ರೀತಿಯಿಂದ ಸೀರೆ ತಗೋ ಅಂತ ಹೇಳ್ತಾ ಇದ್ದೀನಿ, ತಗೊಳಲ್ಲ ಅಂತ ಹೇಳ್ತಾ ಇದೆಯಲ್ಲ. ಅದು ಅತ್ತೆ ಪರವಾಗಿಲ್ಲ, ನೀವು ಆ ಸೀರೆ ತಗೊಳ್ಳಿ, ನಾನು ಇನ್ಯಾವಾಗ್ಲಾದ್ರೂ ತಗೋತೀನಿ. ಸರಿ ಬಿಡು, ನೀನ್ ತಗೊಳಲ್ಲ ಅಂದ್ರೆ ನನಗೂ ಬೇಡ.
ನೋಡಿ ನಿಮ್ಮ ಅತ್ತೆಯವರು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ. ಪಾಪ ಅವರು ನನ್ನನ್ನು ಕರೆದಿದ್ದೆ ನನ್ನ ಸೊಸೆ ಸೀರೆ ನೋಡ್ಲಿ ಅಂತ, ನಿಮಗೆ ಗೊತ್ತಾ? ಏನಪ್ಪ, ನೀವು ಒಂದು ಸೀರೆ ತಗೊಂಡು ನಿಮ್ಮ ಅತ್ತೆಗೊಂದು ಸೀರೆ ಕೊಡ್ಸಕ್ಕೆ ಇಷ್ಟು ಯೋಚನೆ ಮಾಡ್ತಿದ್ದೀರಲ್ಲ.
ಸರಿ, ನಾನು ಈ ಸೀರೆ ತಗೋತೀನಿ, ನಮ್ಮತ್ತೆ ಆ ಸೀರೆ ತಗೊಳ್ಳಿ.
ಎರಡೇ ಸಾಕಾ?
ಸಂಧ್ಯಾ, ಮರೂನ್ಗೆ ಗ್ರೀನ್ ಬಾರ್ಡರ್ ಇದೆ ನೋಡು, ಆ ಸೀರೆನೂ ನನಗೆ ತುಂಬಾ ಇಷ್ಟ ಆಯ್ತು. ಎಷ್ಟಪ್ಪ ಅದು?
ಅದು 1200 ರೂಪಾಯಿ.
ಸರಿ, ಅವಳು ಬೇಕಿದ್ರೆ ಒಂದೇ ಸೀರೆ ತಗೊಳ್ಳಿ, ನಾನಂತೂ ಎರಡು ತಗೋತೀನಪ್ಪ. ಅದನ್ನು ಕೊಡಪ್ಪ. ವಾವ್, ಎಷ್ಟು ಚೆನ್ನಾಗಿದೆ ನೋಡಪ್ಪ. ಒಟ್ಟು 3 ಸೀರೆ ಆಯ್ತು. ಸ್ವಲ್ಪ ನೋಡಿ ಮಾಡಿ ರೇಟ್ ಹಾಕೊಡು. ನೀನು ಬಾಯಿಗೆ ಬಂದಿದ್ದ ರೇಟೇ ಹೇಳ್ತೀಯಪ್ಪ.
ಇಲ್ಲ ಮೇಡಮ್ನವರೇ, ಆ ಥರ ಹೇಳಕ್ಕಾಗುತ್ತಾ? ನಿಮ್ಮ ಅಕ್ಕಪಕ್ಕದ ಬೀದಿಲಿ ಬೇಕಾದಷ್ಟು ಜನ ದಿನ ಸೀರೆ ತಗೋತಾರಲ್ಲ, ಅವರನ್ನೇ ಕರೆದು ಕೇಳಿ.
ನಾನು ಎಲ್ಲ ವಿಚಾರಿಸ ನಿನ್ನನ್ನು ಕರೆದಿದ್ದು. ಸರಿ, ಒಂದಿಷ್ಟು ಹೆಚ್ಚು ಕಮ್ಮಿ ಹಾಕೊಡು. ಅಷ್ಟೊತ್ತಿಗಲ್ಲಿಗೆ ಶೇಖರ ಬರ್ತಾನೆ.
ಓ ಶೇಖರ, ಬಂದ್ಯಾ? ಸರಿಯಾದ ಸಮಯಕ್ಕೆ ಬಂದಿದ್ಯಾ. ನಾನು ಮತ್ತೆ ಸಂಧ್ಯಾ ಇಬ್ರು ಸೀರೆ ತಗೊಂಡಿದ್ದೀವಿ. ಅದು ಎಷ್ಟಾಗುತ್ತೆ ಅವನನ್ನು ಕೇಳಿ ಕೊಟ್ಬಿಡಪ್ಪ. ರೀ, ನಿಮ್ಗಿಷ್ಟ ಇಲ್ಲ ಅಂದ್ರೆ ನನಗೆ ಬೇಡ.
ಯಾಕೆ ಮೇಡಮ್ನವ್ರೆ ಹಾಗಂತೀರಾ? ಹೆಂಡ್ತಿಗೆ ಸೀರೆ ಕೊಡ್ಸಲ್ಲ ಅಂತ ಹೇಳ್ತಾರಾ? ನೋಡಿ ಸರ್, ಒಂದೇ ಸೀರೆ ತಗೊಂಡಿರೋದು ನಿಮ್ಮ ಹೆಂಡ್ತಿ, ಇನ್ನೂ ಒಂದೆರಡು ತಗೊಳಕ್ ಹೇಳಿ.
ನೋಡಪ್ಪ, ಸೀರೆ ದುಡ್ಡು ಎಷ್ಟಾಯ್ತು ಅಂತ ಹೇಳು, ನಾನು ಕೊಡ್ತೀನಿ. ಬಾಕಿ ಮಾತೆಲ್ಲ ನಿನಗೆ ಬೇಡ.
ಯಾಕೆ ಸರ್ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ಏನೋ ಇನ್ನೊಂದೆರಡು ಸೀರೆ ತಗೊಳ್ಳಿ ಅಂತ ಹಂಗನ್ನಪ್ಪ. ಸರಿ, ನಿಮ್ಮ ತಾಯಿಯವರು ತಗೊಂಡಿರೋದು ಒಂದು 2,500 ರೂಪಾಯಿನ ಸೀರೆ ತಗೊಂಡಿದ್ದಾರೆ, ಮತ್ತೊಂದು 1200. ನಿಮ್ಮ ಹೆಂಡತಿ ತಗೊಂಡಿರೋ ಸೀರೆ 1400 ರೂಪಾಯಿ. ಒಟ್ಟು 5100 ರೂಪಾಯಿ ಆಯಿತು. 100 ರೂಪಾಯಿ ಬಿಡ್ತೀನಿ, 5000 ಕೊಡಿ.
ಸ್ವಲ್ಪ ಕಮ್ಮಿ ಮಾಡ್ಕೊಳಪ್ಪ.
ಇಲ್ಲ ಮೇಡಮ್ನವರೇ, ತಗೊಳ್ಳೋದಾದ್ರೆ ತಗೊಳ್ಳಿ, ಕಮ್ಮಿ ಗಿಮ್ಮಿ ಅಂತೂ ಇಲ್ಲ. ಆದರೂ ನಾನು 100 ರೂಪಾಯಿ ಬಿಟ್ಟಿದ್ದೀನಿ.
ತಗೊಳಪ್ಪ ನಿನ್ ದುಡ್ಡು. ಸಂಧ್ಯಾ.
ಬಂದೆ. ಈಗ ಶೇಖರ ಸಂಧ್ಯಂಗೆ ಸರಿಯಾದ ಕ್ಲಾಸ್ ತಗೊಂಡಿರ್ತಾನೆ.
ಸಂಧ್ಯಾ, ನಾನು ನಿನ್ಗೆ ಹೇಳಿದ್ದೆ ತಾನೆ, ಸ್ವಲ್ಪ ಜಮೀನ್ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀನಿ. ನೀನು ಅಷ್ಟೊತ್ತಿಗೆಲ್ಲ ಕೆಲಸ ಮುಗಿಸ್ಕೊ, ಸಿಟಿ ಕರ್ಕೊಂಡು ಹೋಗ್ತೀನಿ ಅಂತ. ಅಷ್ಟರಲ್ಲಿ ಏನು ಆತರ ಆಗಿತ್ತು?
ಅರೆ, ಅದು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾ ಇದ್ದೆ. ಅತ್ತೆನೇ ಸೀರೆಯನ್ನ ಕರೆದಿದ್ದಾರೆ, ನನಗೆ ಗೊತ್ತೇ ಇಲ್ಲ. ಸಂಧ್ಯಾ ಸೀರೆ ನೋಡು ಬಾ ಅಂತ ಕೂಗಿದ್ರು. ನಾನು ಬೇಡ ಅಂತ ಹೇಳಕ್ಕಾಗಲ್ಲ ಅಲ್ವಾ? ಯಾಕಮ್ಮ ಒಂದು ಸೀರೆ ತಗೊಳಕ್ ಇಷ್ಟು ಯೋಚನೆ ಮಾಡ್ತಿದ್ಯಾ ಅಂತೆಲ್ಲ ಹೇಳಿದ್ರು. ಅವನ್ ಬೇರೆ ನಮ್ಮ ಸೊಸೆಗೆ ಸೀರೆ ಬೇಕು ಅಂತಾನೆ ಕರೆದಿದ್ದಾರೆ, ನೋಡಿ ಮೇಡಮ್ ಅಂತ ಹೇಳ್ತಾ ಇದ್ದ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ರೀ. ಅದಕ್ಕೆ ಅತ್ತೆಗೋಸ್ಕರ ಒಂದೇ ಒಂದು ಸೀರೆ ತಗೊಳ್ಳೋಣ ಅಂತ.
ನೀನು ಅನ್ಕೊಂಡಿದ್ಯಾ ಅತ್ತೆ ಪಾಪ ಸೊಸೆ ಸೀರೆ ತಗೊಳ್ಳಿ ಅಂತ ಸೀರೆ ಅವನ್ನ ಕರೆದಿದ್ದಾರೆ ಅಂತ. ನೀನು ಅನ್ಕೊಂಡಿರೋದೇ ತಪ್ಪು.
ಏನ್ ಹೇಳ್ತಿದ್ದೀರಾ ನೀವು?
ಅವರಿಗೂ ಸೀರೆ ಬೇಕಾಗಿರುತ್ತೆ. ಸೀರೆಗೆ ದುಡ್ಡು ಕೇಳಿದ್ರೆ ನಾನು ಅಪ್ಪ ಏನಾದರೂ ಅಂತೀವಲ್ಲ, ಅದಕ್ಕೆ ನಿನ್ನ ನೆಪ ಮಾಡ್ಕೊಂಡು ಅವ್ರು ಎರಡು ಸೀರೆ ತಗೊಂಡ್ರು. ನೀನು ಪಾಪ ಅತ್ತೆಗೆ ಬೇಜಾರಾಗುತ್ತೆ ಅಂತ ಒಂದು ಸೀರೆ ತಗೊಂಡಿದ್ಯಾ. ನೋಡು ನಿನ್ನನ್ನ ಹೆಂಗ್ ಮಂಗ ಮಾಡಿದ್ದಾರೆ ಅಂತ.
ಅಯ್ಯೋ, ಹೀಗೂ ಉಂಟಾ? ನನಗೆ ಗೊತ್ತೇ ಇರಲಿಲ್ಲ. ಅತ್ತೆ ನಿಜವಾಗ್ಲೂ ನಾನು ಸೀರೆ ತಗೊಳ್ಳಿ ಅಂತಾನೆ ಅವನನ್ನು ಕೂಗಿದ್ದು ಅಂತ ನಾನು ಅನ್ಕೊಂಡಿದ್ದೀನಿ. ಈಗ ಇರೋ ದುಡ್ಡೆಲ್ಲ ಇಲ್ಲೇ ಖರ್ಚಾಗೋಯ್ತು. ನಾವು ಸಿಟಿಗೆ ಹೋಗಕ್ಕೂ ಆಗಲ್ಲ.
ಹೌದು, ಇನ್ಯಾವಾಗ್ಲಾದ್ರೂ ಹೋಗೋಣ ಬಿಡು.
ಛೇ, ನಾನು ದುಡುಕ್ಬಿಟ್ಟೆ ಅನ್ಸುತ್ತೆ. ಅತ್ತೆ ಹೇಳಿದ ತಕ್ಷಣ ಇಲ್ಲ, ಸಾಯಂಕಾಲ ಇವರು ಸಿಟಿಗೆ ಹೋಗಿ ಸೀರೆ ಕೊಡಿಸ್ತಾರೆ, ನನಗೆ ಬೇಡ ಅಂತ ಹೇಳ್ಬೇಕಾಗಿತ್ತು.
ನನ್ನನ್ ಬಿಟ್ಟು ಸೀರೆ ತಗೋಬೇಕು ಅಂತ ಅನ್ಕೊಂಡಿದ್ದೆ ಅಲ್ವಾ? ನೋಡಿವಾಗ ನಿನ್ನ ಹೇಗ್ ಸಿಕ್ಕಾಕಿಸ್ತೆ ಅಂತ. ನೀವಿಬ್ರು ಆರಾಮಾಗಿ ಸಿಟಿ ಎಲ್ಲ ಸುತ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ರಿ. ಈಗ ಶಾಪಿಂಗು ಇಲ್ಲ, ಏನೂ ಇಲ್ಲ. ಛೆ, ಇವತ್ತು ಅತ್ತೆಯಿಂದ ನಾನು ಇವರು ಸಿಟಿಗೆ ಹೋಗದೆ ಇರೋ ಹಾಗಾಯ್ತು. ಯಾಕೆ ಈ ಥರ ಎಲ್ಲ ಮಾಡ್ತಾರೆ ಇವರು? ಎಲ್ಲಿ ಹೋದ್ಲಿವಳು? ಮನೆ ಎಲ್ಲ ಹುಡುಕ್ದೆ, ಎಲ್ಲೂ ಇಲ್ಲ. ಶೇಖರ ಏನಾದರೂ ಮತ್ತೆ ಇವಳನ್ನ ಸಿಟಿ ಕರ್ಕೊಂಡು ಹೋದ್ನ ಹೆಂಗೆ? ನೋಡೋಣ, ಇನ್ನೊಂದ್ಸರಿ ಎಲ್ಲ ಕಡೆ ಸರಿಯಾಗಿ ಹುಡ್ಕೋಣ. ಸಂಧ್ಯಾ, ನೀನು ಇಲ್ಲಿದ್ಯಾ? ನನಗೆ ಗಾಬರಿನೇ ಆಗೋಯ್ತು. ಇಷ್ಟೋ ತನಕ ಮನೆ ಎಲ್ಲ ಹುಡುಕ್ದೆ, ಎಲ್ಲಿ ಹೋದ್ಲಪ್ಪ ಇವಳು ಅಂತ. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಬಂದಿದ್ದಾರೆ ಇಲ್ಲಿ ಸಂಧ್ಯಾ ಅನ್ಕೊಂಡು. ಸ್ವಲ್ಪನೂ ನಾಚಿಕೆನೇ ಇಲ್ಲ. ಅಲ್ಲ, ಇವಳಿಗೇನಾಯ್ತು? ನಾನು ಮಾತಾಡ್ತಾನೆ ಇದ್ದೀನಿ, ಒಳ್ಳೆ ಕಿವಿ ಕೇಳಿಸ್ತಾ ಇರೋ ಹಾಗೆ ಸೀದಾ ಹೊಟ್ಟೋದ್ಲಲ್ಲ. ಮಾಡ್ತೇನೆ ಇವಳಿಗೆ. ಸಂಧ್ಯಾ, ಏನೇ ನಾನು ನಿನ್ನನ್ನು ಹುಡ್ಕೊಂಡು ಬಂದ್ರು ನೀನ್ ಏನು ಗೊತ್ತೇ ಇಲ್ಲ ಅನ್ನೋ ಥರ ತಿರುಗಿ ನೋಡ್ದಂಗೆ ಬಂದ್ಬಿಟ್ಟೆ. ನಾನೇ ನಿಮಗೆ ಹೇಳಿದ್ನ ನನ್ನನ್ನು ಹುಡ್ಕೊಂಡು ಬನ್ನಿ ಅಂತ? ನೀವಾಗೆ ಗಾಬರಿಯಿಂದ ಮನೆ ಎಲ್ಲ ಹುಡ್ಕಿದ್ರೆ ಅದಕ್ಕೆ ನಾನೇನ್ ಮಾಡ್ಲಿ? ಅಯ್ಯೋ, ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಳ್ತೀಯಾ? ಇವಾಗ ಸಿಟ್ ಮಾಡ್ಕೊಳ್ಳೋ ಅಂಥದ್ದು ಏನಾಗಿದೆ? ಏನಾಗಿದ್ಯಾ? ಏನಾಗಿದೆ? ನೀವೇನ್ ಮಾಡ್ತಿದ್ದೀರಾ ಎಲ್ಲ ವಿಚಾರನೂ ನನಗೆ ಚೆನ್ನಾಗಿ ಗೊತ್ತು. ಯಾವುದು ಗೊತ್ತಿಲ್ಲ ಅಂತ ತಿಳ್ಕೊಬೇಡಿ. ಏನು ಏನ್ ಗೊತ್ತಿರೋದು ನಿನಗೆ? ಏನಾ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈ ಮನೇಲಿ ನಾನು ಯಾರ ಜೊತೆ ಮಾತಾಡಿದ್ರು ಬಂದಲ್ಲಿ ನಿಂತ್ಕೊಂಡು ಕದ್ದು ಕೇಳಿಸ್ಕೊತೀರಾ? ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಬೆಳಗ್ಗೆ ನಾನು ಇವರು ಮಾತಾಡ್ತಿರೋದನ್ನ ಕದ್ದು ಕೇಳಿಸ್ಕೊಂಡು ನಾನು ಇವ್ರ ಜೊತೆ ಸಿಟಿ ಎಲ್ಲ ಸುತ್ತಾಡಕ್ ಹೋದ್ರೆ ನಿಮಗೆ ಅಲ್ಲಿ ಸೀರೆ ಮಿಸ್ ಆಗುತ್ತೋ ಅಂತ ನೀವೇ ಸೀರೆಯನ್ನ ಮನೆಗೆ ಬರಕ್ ಹೇಳಿದಿರಾ, ಹೌದಲ್ವಾ? ನಿಮ್ಮನ್ನೇ ಕೇಳ್ತಾ ಇರೋದು, ಉತ್ತರ ಕೊಡಿಯತ್ತೆ. ಏನ್ ಹೇಳ್ತಿದ್ಯಾ ನೀನು? ಇರೋದನ್ನೇ ಹೇಳ್ತಾ ಇರೋದು. ಸೀರೆ ಅವನ್ನ ಕರಿಯಕ್ ಯಾರು ನಿಮ್ಗೆ ಹೇಳಿದ್ದು? ನಾನು ನಿಮ್ಮ ಹತ್ರ ಬಂದು ಹೇಳಿದ್ನಾ ನನಗೆ ಸೀರೆ ಬೇಕು ಅಂತ? ಅಯ್ಯೋ, ಇಷ್ಟು ದಿನ ಆದ್ರೂ ಸೀರೆನ ತಗೊಂಡಿಲ್ಲ ಹಾಗೆ ಹೀಗೆ ಅಂತ ನನ್ನನ್ನು ಕರೆದ್ಬಿಟ್ಟು ನಾನೇನೋ ನೀವು ಪ್ರೀತಿಯಿಂದ ನನಗೊಂದು ಸೀರೆ ತಗೊಡ್ತೀರಾ ಅನ್ಕೊಂಡ್ರೆ ನೀವು ಒಂದಲ್ಲ ಅಂತ ಎರಡು ಸೀರೆ ತಗೊಂಡು ದುಡ್ಡನ್ನು ನನ್ನ ಗಂಡ ಕೊಡೋ ಹಾಗೆ ಮಾಡಿದ್ರಲ್ಲ. ಏನೇ, ನಾನು ಸುಮ್ಮನಿದ್ದೀನಿ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೋದು ಅಂತ ಅನ್ಕೊಂಡಿದ್ಯಾ ನೀನು? ನಿನ್ನೆ ನಿನ್ನೆ ಮೊನ್ನೆ ಬಂದವಳು. ನಾನು ಈ ಮನೇಲಿ ಎಷ್ಟು ವರ್ಷದಿಂದ ಇದ್ದೀನಿ ಅಂತ ಗೊತ್ತು ತಾನೇ ನಿನಗೆ? ಶೇಖರ ನನಗೂ ಮಗ ಇದ್ದಂಗೆ, ಅವನ್ ದುಡ್ಡು ಖರ್ಚು ಮಾಡೋ ಹಕ್ಕು ನನಗೂ ಇದೆ. ಎಲ್ಲಿ ಕರಿ ಅವನ್ನ, ನಾನೇ ಕೇಳ್ತೀನಿ. ಆಯ್ತು, ಕರಿತೀನಿ.
ಏನಪ್ಪಾ ಶೇಖರ, ನಿನ್ ಹೆಂಡತಿ ನನ್ ಗಂಡನ್ ದುಡ್ಡನ್ನ ಹಾ ಖರ್ಚು ಮಾಡ್ಸಿದ್ರಿ ಹೀ ಖರ್ಚು ಮಾಡ್ಸಿದ್ರಿ ಅಂತ ಅವಾಗಿಂದ ನನ್ನ ಹತ್ರ ಗೋಳಾಡ್ತಿದ್ದಾಳೆ. ನಿನ್ ದುಡ್ಡು ಖರ್ಚು ಮಾಡೋ ಹಕ್ಕು ನನ್ಗಿಲ್ವಾ?
ನಿಮಗೆ ಹಕ್ಕಿಲ್ಲ ಅಂತ ಯಾರು ಹೇಳಿದ್ದು? ಅಲ್ಲ ಚಿಕ್ಕಮ್ಮ, ನನಗೆ ಮತ್ತೆ ಸಂಧ್ಯಂಗೆ ಬೇಜಾರಾಗಿದ್ದೇನೆಂದ್ರೆ, ಈಗ ಸುಮ್ಮನೆ ಸೀರೆ ತಗೊಳ್ಳೋಂಥ ಅವಶ್ಯಕತೆ ಇತ್ತಾ? ಅದು ಅಲ್ಲದೆ ಸಂಧ್ಯನ ನಾನು ಹೊರಗಡೆ ಸುತ್ತಾಡಿಸ್ಕೊಂಡು ಬರೋಣ, ಶಾಪಿಂಗ್ ಮಾಡಿಸ್ಕೊಂಡು ಬರೋಣ ಅಂತ ದುಡ್ಡಿಟ್ಕೊಂಡಿದ್ದೆ. ಆ ದುಡ್ಡೆಲ್ಲ ಸೀರೆಗೆ ಆಗೋಯ್ತು. ಅದಕ್ಕೆ ಸ್ವಲ್ಪ ಬೇಜಾರಾಯ್ತು ಅಷ್ಟೆ.
ಓ, ಹಾಗಿದ್ರೆ ನಿನ್ ಕಣ್ಣಿಗೆ ನಿನ್ ಹೆಂಡತಿ ಮಾತ್ರನ ಕಾಣೋದು, ನಾನ್ ಕಾಣಲ್ಲ ಅಲ್ವಾ? ಸರಿ ಬಿಡು, ನನ್ ಗಂಡ ಸರಿಯಾಗಿದ್ದಿದ್ರೆ ನಾನು ಯಾಕೆ ನಿಮ್ಮ ಹತ್ರ ಎಲ್ಲ ಮಾತು ಕೇಳ್ಬೇಕಾಗಿತ್ತು? ಏನೋ ತಾಯಿ ಇಲ್ಲದ ಹುಡುಗ ನೋಡ್ಕೊಳ್ಳೋಣ ಅಂತ ಮದ್ವೆ ಮಾಡ್ಕೊಂಡು ಈ ಮನೆಗೆ ಬಂದೆ ನೋಡು, ಅದೇ ದೊಡ್ಡ ತಪ್ಪಾಗೋಯ್ತು ನಂದು.
ಚಿಕ್ಕಮ್ಮ, ನಿಮಗೆ ಗೊತ್ತು ಹಗಲು ರಾತ್ರಿ ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ. ಒಂದೊಂದು ರೂಪಾಯಿ ಖರ್ಚು ಮಾಡಬೇಕಾದ್ರೂ ಎಷ್ಟು ಯೋಚನೆ ಮಾಡಬೇಕಾಗುತ್ತಲ್ವಾ? ಖರ್ಚು ಮಾಡೋದು ಸುಲಭ, ಈಗ ಅದೇ 5,000 ಸಂಪಾದನೆ ಮಾಡಬೇಕಾದ್ರೆ ನಾನು ಎಷ್ಟು ಕೆಲಸ ಮಾಡಬೇಕಲ್ವಾ?
ಹೌದಪ್ಪ, ಅದೇ 5,000 ರೂಪಾಯಿ ನಿನ್ನ ಹೆಂಡತಿ ಖರ್ಚಾಗಿದ್ದಿದ್ರೆ ನಿನ್ಗೇನು ಅನ್ನಿಸ್ತಾ ಇರ್ಲಿಲ್ಲ. ನನಗೆ ಖರ್ಚಾಗೋಯ್ತಲ್ಲ, ಅದಕ್ಕೆ ನಿನ್ಗೆ ಅನಿಸ್ತಾ ಇದೆ ಬಿಡು.
ಸಂಧ್ಯಾ, ಈಗ ಏನಕ್ಕೆ ನಿನ್ನ ಚಿಕ್ಕಮ್ಮನ ಹತ್ರ ಜಗಳ ತೆಗಿಯಕ್ಕೆ ಹೋದೆ?
ಇದೊಳ್ಳೆ ಕತೆ ಆಯ್ತು ಕಣ್ರಿ, ನೀವು ನಂದೇ ತಪ್ಪು ಅನ್ನೋ ಥರ ಮಾತಾಡ್ತಿದ್ದೀರಲ್ಲ. ಅಲ್ಲ, ನಾವಿಬ್ರು ಸಿಟಿಗೆ ಹೋಗ್ಬೇಕು, ಶಾಪಿಂಗ್ ಮಾಡ್ಬೇಕು ಅಂತೆಲ್ಲ ಮಾತಾಡ್ಕೊಂಡಿದ್ದನ್ನ ಕದ್ದು ಕೇಳಿಸ್ಕೊಂಡ್ಬಿಟ್ಟು ಬೇಕು ಅಂತ ಸೀರೆ ಮಾರೋರ್ನ ಕರ್ದು ತಾನೇ ಎರಡು ಸೀರೆ ತಗೊಂಡು ಏನೋ ನೆಪ ಮಾತ್ರಕ್ಕೆ ನನಗೊಂದು ಸೀರೆ ತಗೋ ಅಂತ ಹೇಳಿ ಇಷ್ಟೆಲ್ಲ ಮಾಡಿದ್ದಾರೆ. ಆದ್ರೂ ನೀವು ಇದೆಲ್ಲ ಬೇಕಿತ್ತ ಅಂತ ಕೇಳ್ತಿದ್ದೀರಲ್ಲ.
ಸರಿ, ಈಗ ಜಗಳ ಆಡಿದ್ರಿಂದ ಏನು ಪ್ರಯೋಜನ ಆಯ್ತು? 5,000 ವಾಪಸ್ ಬಂದ್ಬಿಡ್ತಾ? ಇಲ್ಲ ತಾನೇ? ನಿನ್ನ ನೆಮ್ಮದಿನೂ ಹಾಳು, ನನ್ನ ನೆಮ್ಮದಿನೂ ಹಾಳು, ಅವ್ರ ನೆಮ್ಮದಿನೂ ಹಾಳು ಅಷ್ಟೇ.
ನಾನು ಇವ್ರ ಪರವಾಗಿ ಮಾತಾಡೋದು, ಇವರು ನನ್ನನ್ನೇ ಅನ್ಬಿಟ್ಟು ಹೋಗ್ತಾರೆ. <laughs> ಅಂತೂ ಶೇಖರ ಇವಳಿಗೆ ಬೈದ್ ಹೋದ. ಸಂಧ್ಯಾ, ನಾನೇ ನಿನ್ನ ಮನೆ ಬಿಟ್ಟು ಓಡ್ಸೋಣ ಅಂತ ಅನ್ಕೊಂಡಿದ್ದೆ. ನಾನಾಗೆ ಓಡ್ಸಲ್ಲ, ನೀನಾಗೆ ನಿನ್ ಗಂಡನ ಹತ್ರ ರೀ ನಾವ್ ಬೇರೆ ಮನೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬೇಕು. ಆ ರೀತಿ ಮಾಡ್ತೀನಿ ನೋಡ್ತಾ ಇರು. ಸೌಭಾಗ್ಯ ಮಾಡೋ ಕೆಲ್ಸದಿಂದ ಶೇಖರ ಮತ್ತೆ ಸಂಧ್ಯಾ ಇಬ್ರು ಆ ಮನೆ ಬಿಟ್ಟು ಹೋಗ್ತಾರ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.